ಭಗವಂತ ಶ್ರೀಕೃಷ್ಣನ ಅಂತ್ಯ ಹೇಗಾಯ್ತು ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಲ್ಲೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನು ಮಹಾಭಾರತದ ಯುದ್ಧದ ನಂತರದ ಸ್ಥಿತಿ ಹೇಗಾಯ್ತು ಎಂದರೆ, ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ವಿಜಯಿಯಾದರು ಮತ್ತು ಧರ್ಮಸ್ಥಾಪನೆಯಾಯಿತು. ಶ್ರೀಕೃಷ್ಣನು ತನ್ನ ಧರ್ಮಪರ ಕಾರ್ಯವನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸಿದನು. ಆದರೆ ಯುದ್ಧದಲ್ಲಿ ನಾಶವಾದ ಜೀವಗಳು, ಹಿಂದಿನ ಪಾಪಕರ್ಮಗಳು ಮತ್ತು ದ್ರೌಪದಿಯ ವಸ್ತ್ರಾಪಹರಣದ ಸಂದರ್ಭದಲ್ಲಿ ಕೃಷ್ಣನ ಸಹಾಯದಿಂದ ತಪ್ಪಿಸಿಕೊಂಡ ಯಾದವರು ಹಳೆಯ ಪಾಪಗಳಿಂದ ಮುಕ್ತರಲ್ಲ. ಇದರಿಂದ ದೇವತರು ಮತ್ತು ಋಷಿಗಳು ಯಾದವ ವಂಶದ ನಾಶವು ಅವಶ್ಯಕ ಎಂದು ತೀರ್ಮಾನಿಸುತ್ತಾರೆ. ಇನ್ನು ಗಾಂಧಾರಿಯ ಶಾಪದ ಬಗ್ಗೆ ಹೇಳುವುದಾದರೆ, ಯುದ್ಧದ ನಂತರ ಗಾಂಧಾರಿ ಶ್ರೀಕೃಷ್ಣನಿಗೆ ಶಾಪ ನೀಡುತ್ತಾಳೆ, ಯಾದವ ವಂಶವು ಪಾಂಡವ ಕುಲದಂತೆ ನಾಶವಾಗಲಿ ಎಂದು. ಈ ಶಾಪ ಕೃಷ್ಣನು ನಗುಮಾಡುತ್ತಾ ಸ್ವೀಕರಿಸುತ್ತಾನೆ, ಏಕೆಂದರೆ ಅದೇ ಶಾಪದ ಮೂಲಕ ಅವನ ಅವತಾರದ ಕೊನೆಯ ಹಂತ ಪ್ರಾರಂಭವಾಗುತ್ತದೆ. ಯದು ವಂಶದವರ ಅಹಂಕಾರದಿಂದ ಅವರಿಗೆ ಸಿಗುವ ಶಾಪದ ಫಲದ ಬಗ್ಗೆ ಹೇಳುವುದಾದರೆ, ಯಾದವರಲ್ಲಿ ಹೆಮ್ಮೆಯು ಹೆಚ್ಚಾಗುತ್ತದೆ. ಅವರು ಋಷಿಗಳನ್ನು ತುಚ್ಛ ವೇಷದಲ್ಲಿ ನಿಂದಿಸುತ್ತಾರೆ. ಏಕಾಗ್ರ ತಪಸ್ಸಿನಲ್ಲಿ ನಿರತರಾದ ಮುನಿಗಳಿಗೆ ಒಬ್ಬ ಯುವಕ, ಗರ್ಭಿಣಿಯಾಗಿರುವ ಹೆಣ್ಣು ಎನ್ನುವಂತೆ ಸಜ್ಜು ಮಾಡುತ್ತಾ, ಈಕೆಗೆ ಎಂತಹ ಮಗುವು ಜನಿಸುತ್ತದೆ ಎಂದು ಕೇಳುತ್ತಾರೆ. ಅವರ ಅಪಮಾನದಿಂದ ಕೋಪಗೊಂಡ ಋಷಿಗಳು ಶಾಪಿಸುತ್ತಾರೆ. ಇದಕ್ಕಿಂತ ಹೆಚ್ಚು, ಈಕೆಗೆ ಹುಟ್ಟುವ ಮಗು ಕಬ್ಬಿಣದ ಗದೆ ಆಗಿ ನಿಮ್ಮ ವಂಶವನ್ನೇ ನಾಶಮಾಡಲಿದೆ. ಶಾಪದ ಸತ್ಯತೆ ಮತ್ತು ಗದೆ ಪಾತನದ ಬಗ್ಗೆ ಹೇಳುವುದಾದರೆ, ಅವರ ಶಾಪ ಸತ್ಯವಾಗುತ್ತದೆ. ಗರ್ಭದಿಂದ ಬರುವ ಮಗು ಕಬ್ಬಿಣದ ಗದೆ ಆಗುತ್ತದೆ. ಅದನ್ನು ಪುಡಿಮಾಡಿ ಸಮುದ್ರದಲ್ಲಿ ಎಸೆದರೂ ಅವು ಮರಳುತೀರದಲ್ಲಿ ಕಬ್ಬಿಣದ ಉಗುರುಗಳಾಗಿ ಹುಟ್ಟಿ ಮುಂದೆ ಯಾದವಗಳ ವಿನಾಶಕ್ಕೆ ಕಾರಣವಾಗುತ್ತವೆ. ಏಕೆಂದರೆ ಆ ಉಗುರುಗಳನ್ನು ಅವರು ಮದ್ಯಪಾನ ಮಾಡಿಕೊಂಡು ಕುತೂಹಲದಿಂದ ಗದೆಗಳಾಗಿ ಬಳಸುತ್ತಾರೆ. ಇನ್ನು ಯಾದವ ವಂಶದ ಸಂಹಾರದ ಬಗ್ಗೆ ತಿಳಿಯುವುದಾದರೆ, ಶ್ರೀಕೃಷ್ಣನ ಅಡಾಲಿನಲ್ಲಿ ಇರುವ ಪ್ರಕಾಸ್ಥಲ ಎಂಬ ಸ್ಥಳದಲ್ಲಿ ಯಾದವರು ಒಂದು ಬೃಹತ್ ಮೋಜುಭರಿತ ಕೂಟವನ್ನಿರಿಸುತ್ತಾರೆ. ಮದ್ಯಪಾನದಿಂದ ಕುಮಾರಿಗೆ ಒಳಗಾಗಿರುವ ಅವರು ಗದೆಗಳಿಂದ ಪರಸ್ಪರ ಹೋರಾಡಿ ಒಬ್ಬರನ್ನೊಬ್ಬರು ಕೊಂದುಹಾಕುತ್ತಾರೆ. ಈ ಯುದ್ಧದಲ್ಲಿ ಬಲರಾಮ, ಪ್ರದ್ಯುಮ್ನ, ಅನಿರುದ್ಧ, ಸಾತ್ಯಕಿ ಹಾಗೂ ಅನೇಕ ಯಾದವರು ಮೃತರಾಗುತ್ತಾರೆ. ಇದು ಸಂಪೂರ್ಣ ಯಾದವ ವಂಶದ ಪತನವಾಗುತ್ತದೆ. ಇನ್ನು ಭಗವಂತ ಶ್ರೀಕೃಷ್ಣನ ಅಂತ್ಯದ ಬಗ್ಗೆ ಹೇಳುವುದಾದರೆ, ಯಾದವರ ನಾಶದ ಬಳಿಕ ಶ್ರೀಕೃಷ್ಣ ಅಳವಡಿದ ಮನಸ್ಸಿನಿಂದ ಅರಣ್ಯಕ್ಕೆ ತೆರಳುತ್ತಾರೆ. ಅಲ್ಲಿ ಒಂದು ಮರದ ಕೆಳಗೆ ವಿಶ್ರಾಂತಿಗೆ ಕುಳಿತಿರುತ್ತಾರೆ. ಈ ಸಂದರ್ಭದಲ್ಲಿ ಜರಾ ಎಂಬ ವೈಶ್ಯವಂಶದ ಬೇಟೆಗಾರನು ಕೃಷ್ಣನ ಕಾಲನ್ನು ಜಿಂಕೆಯ ಶಿರ ಎಂದು ಭಾವಿಸಿ ಬಾಣವೊಂದನ್ನು ಹೊಡೆಯುತ್ತಾನೆ. ಆ ಬಾಣ ಕೃಷ್ಣನ ಕಾಲಿಗೆ ಬಿದ್ದು ಗಾಯವಾಗುತ್ತದೆ. ಜರಾ ತನ್ನ ತಪ್ಪನ್ನು ಅರಿತು ವಿಷಾದಿಸುತ್ತಾನೆ. ಆದರೆ ಕೃಷ್ಣನಿಗೆ ಈ ಅಂತ್ಯ ಗೊತ್ತಿರುತ್ತದೆ. ಅವನು ಜರಾನನ್ನು ಕ್ಷಮಿಸಿ ತಾನು ಅವತಾರ ಪೂರ್ಣಗೊಳಿಸಿದ್ದೇನೆಂದು ತಿಳಿಸಿ ತನ್ನ ದೈವಿ ರೂಪದಲ್ಲಿ ವೈಕುಂಠ ಲೋಕವನ್ನು ಸೇರುತ್ತಾನೆ.
ಇನ್ನು ಇದನ್ನು ತಿಳಿದ ನಂತರ ಬಲರಾಮನ ನಿರ್ಗಮನದ ಬಗ್ಗೆ ಹೇಳುವುದಾದರೆ, ಶ್ರೀ ಬಲರಾಮನು ಕೂಡ ತಪಸ್ಸು ಮಾಡುತ್ತಾ ಪಾತಾಳ ಪ್ರವೇಶಿಸುತ್ತಾನೆ. ಪುರಾಣಗಳಲ್ಲಿ ಬಲರಾಮನು ಶೇಷನಾಗ ರೂಪದಲ್ಲಿ ತನ್ನ ಮೂಲ ಸ್ವರೂಪದಲ್ಲಿ ಸಮುದ್ರದಲ್ಲಿ ಲೀನನಾಗುತ್ತಾನೆ ಎಂದು ಹೇಳಲಾಗಿದೆ. ಇನ್ನು ಇದನ್ನು ತಿಳಿದ ನಂತರ ದ್ವಾರಕದ ಅಂತ್ಯದ ಬಗ್ಗೆ ಹೇಳುವುದಾದರೆ, ಯಾದವ ವಂಶ ನಾಶವಾದ ನಂತರ ಕೃಷ್ಣನ ರಾಜ್ಯ ದ್ವಾರಕಾ ಸಮುದ್ರದಲ್ಲಿ ಮುಳುಗುತ್ತದೆ. ಪಾಂಡವರು ಬಚಾವಾದ ಯಾದವರನ್ನು ಕೊಂಡೊಯ್ದು ಇಂದ್ರಪ್ರಸ್ಥದಲ್ಲಿ ಆಶ್ರಯಿಸುತ್ತಾರೆ. ಇಡೀ ದ್ವಾರಕಾ ನಗರ ಸಮುದ್ರದಾಳದಲ್ಲಿ ಕಣ್ಮರೆಯಾಗುತ್ತದೆ. ಇದು ಕಾಲಚಕ್ರದ ಮಹತ್ವಪೂರ್ಣ ತಿರುವು. ಇನ್ನು ಇದನ್ನು ತಿಳಿದ ನಂತರ ಮಹಾಪ್ರಸ್ಥಾನದ ಬಗ್ಗೆ ಹೇಳುವುದಾದರೆ, ಶ್ರೀಕೃಷ್ಣನ ನಿರ್ಗಮನದಿಂದ ದುಃಖಿತರಾದ ಪಾಂಡವರು ತಮ್ಮ ರಾಜಪಾಟವನ್ನು ಪರಿತ್ಯಾಗ ಮಾಡಿ ಮಹಾಪ್ರಸ್ಥಾನಕ್ಕೆ ಹೊರಡುತ್ತಾರೆ. ಇದು ಮೋಕ್ಷದ ಮಾರ್ಗದೊಂದಿಗೆ ಮುಕ್ತಿಯ ಅಂತರಂಗಯಾನ. ಇನ್ನು ಈ ಕಥೆಯ ಸಾರಾಂಶದ ಬಗ್ಗೆ ಹೇಳುವುದಾದರೆ, ಶ್ರೀಕೃಷ್ಣನ ಅಂತ್ಯ ದೈವಿ ಯೋಜನೆಯ ಭಾಗವಾಗಿತ್ತು. ಅವನು ತನ್ನ ಕಾರ್ಯಗಳನ್ನು ಪೂರ್ಣಗೊಳಿಸಿ ತನ್ನ ಮೂಲ ರೂಪಕ್ಕೆ ಮರಳಿದನು. ಆತನ ನಿಧನ ದೇಹದ ಮಟ್ಟದಲ್ಲಿ ನಡೆದರೂ ಆತನು ದೇವರ ಅವತಾರವಾಗಿದ್ದು ಅವನಿಗೆ ಅಂತ್ಯವಿಲ್ಲ ಎಂಬುದು ಧಾರ್ಮಿಕ ನಂಬಿಕೆ. ಈ ಕಥೆಯ ಮೂಲಕ ಕಾಲಚಕ್ರ, ಕರ್ಮಫಲ, ಶಾಪದ ಪ್ರಭಾವ ಮತ್ತು ಧರ್ಮಸ್ಥಾಪನೆಯ ಮಹತ್ವವನ್ನು ತಿಳಿಸಲಾಗುತ್ತದೆ.